ನಮ್ಮ ನಾಯಕರು ಕಾರ್ಯಕರ್ತರೆಲ್ಲ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮದವರು ತಾವು ಆಗಮಿಸ್ತೀರ, ತಮಗೆ ಪ್ರತ್ಯೇಕವಾಗಿ ಸ್ವಾಗತ ಕೊಡ್ತಾ ಇದ್ದೀವಿ. ಏನು ಕಾರ್ಯಕ್ರಮ ಅಂದರೆ, ಶನಿವಾರ ಇಪ್ಪತ್ತೊಂಬತ್ತನೇ ತಾರೀಕು ಜೆ ಡಿ ಎಸ್ ಇಪ್ಪತ್ತೈದು ವರ್ಷ ಪೂರೈಸೋದ್ರಿಂದ ಬೆಳ್ಳಿ ಹಬ್ಬದ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನ ಸೇರಬೇಕು ಅನ್ನೋ ಉದ್ದೇಶದಿಂದ ಈ ಪೂರ್ವಭಾವಿ ಸಭೆ ನಾವು ಕರೆದಿದ್ವಿ. ನಮ್ಮ ಜೆ ಡಿ ಎಸ್ ನಾಯಕರಾದಂಥ ಎ ಕೆ ಕೃಷ್ಣಾರೆಡ್ಡಿ ಅವರ ಅನುಪಸ್ಥಿತಿಯಲ್ಲಿ ನಾವು ಈ ಒಂದು ಸಭೆ ಕರೆದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾವು ತಮ್ಮನ್ನು ಆಹ್ವಾನಿಸಿ ಆಹ್ವಾನಿಸಿದ್ದೀವಿ.
ನಿಮ್ಮ ಮುಖಾಂತರ
ತಮ್ಮ ಮುಖಾಂತರ ಇಲ್ಲಿ ಬರದೇ ಇದ್ದ ನಮ್ಮ ಕಾರ್ಯಕರ್ತರು ಯಾರನ್ನಾಗಲಿ ನಾಯಕರಾಗಲಿ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಕೋಲಾರ ರಸ್ತೆಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತ್ಯೇಕ ಪೂಜೆ ಇದೆ.
ಕೋಲಾರ ಆಂಜನೇಯ
ಆ ಪೂಜೆ ಮುಗಿಸ್ಕೊಂಡು ರೋಡ್ ಮ್ಯಾಪ್ ಅಲ್ಲಿಂದ ಕೋಲಾರ ಕ್ರಾಸು, ಕೋಲಾರ ಕ್ರಾಸಿಂದ ತೇಳೂರು ಸರ್ಕಲ್ಲು, ತೇಳೂರು ಸರ್ಕಲಿಂದ ಕಾರ್ ಸ್ಟ್ಯಾಂಡು ಮತ್ತು ತಾಲೂಕು ಆಫೀಸ್ ಸರ್ಕಲ್ಲು, ಅಲ್ಲಿಂದ ಪಿ ಸಿ ಆರ್ ಕಾಂಪ್ಲೆಕ್ಸು, ಜೊತೆಗೆ ಅಲ್ಲಿಂದ ಗಜಾನ ಸರ್ಕಲ್ ಮತ್ತು ಈ ಪಂಪ್ ಹೌಸ್ ಆಪೋಸಿಟು ನಮ್ಮ ರೆಡ್ಡಪ್ಪನವರ ಕಲ್ಯಾಣ ಮಂಟಪ ನಡೀತಾ ಇದೆ ಹೊಸದಾಗಿದೆ.
ಕಲ್ಯಾಣ
ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸಮಾರೋಪ ಸಮಾರೋಪ.
ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ನಾಯಕರು ಕಾರ್ಯಕರ್ತರು ಆಗಮಿಸಬೇಕು ಈ ಪತ್ರಿಕಾ ಮುಖಾಂತರ ನಾವು ಅವರನ್ನ ಕೋರ್ಕೊಳ್ತಾ ಇದ್ದೀವಿ. ಇದೊಂದು ಕಾರ್ಯಕ್ರಮ. ನನ್ನ ಒಂದು ದಿವಸ ನನ್ನ ನಮ್ಮ ಪೌರಾಯುಕ್ತರಾದ ಚಲಪತಿಯವರು ಒಂದು ಮಾಳಪಳ್ಳಿ ಹತ್ರ ಕನ್ಸರ್ವೆನ್ಸಿ ಕ್ಲೀನ್ ಯಾವುದೋ ಒಂದು ಕನ್ಸರ್ವೆನ್ಸಿ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತೇಳಿ ಅಲ್ಲಿ ಹೋಗಿ ಎರಡು ಕಡೆಯವರು ಕಂಪ್ಲೇಂಟ್ ಯಾರು ಬೇರೆ ಯಾರು ಕಂಪ್ಲೇಂಟ್ ಮಾಡಿರ್ತಾರೆ, ಅದು ನಮ್ಗೆ ಸಂಬಂಧ ಇಲ್ಲ. ಆ ಒಂದು ಜಾಗದಲ್ಲಿ ಹೋಗಿ ಅವರು ಆ ತೆರವುಗೊಳಿಸೋ ಜಾಗದಲ್ಲಿ ತೆರವುಗೊಳಿಸಿ ಸ್ವಲ್ಪ ಏನೋ ಮಾಡಿ ಅಲ್ಲಿ ಏನು ಹೇಳ್ತಾರೆ ಅವರು, ಪುಣ್ಯಾತ್ಮರು ನಮ್ಮ ಮೇಲೆ ಲೋಕಾಯುಕ್ತದಲ್ಲಿ ಒಬ್ಬರು ಕಂಪ್ಲೇಂಟ್ ಮಾಡಿದ್ದಾರೆ, ವೆಂಕಟರಮಣಪ್ಪ ಅಂತ, ಆಪ್ ಕೌನ್ಸಿಲ್ ವೆಂಕಟರಮಣಪ್ಪ ಅಂತೇಳಿ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಪುಣ್ಯಾತ್ಮರವರು ಈ ಕೆಲಸ ನಮ್ಗೆ ಹೇಳಿದ್ದಾರೆ. ಇವಾಗ ಈ ಹಿಂದೆ ಬಾಡಿ ಇತ್ತು, ಕೌನ್ಸಿಲ್ ಬಾಡಿ, ಇವಾಗ ಇಲ್ಲ. ಆದ್ದರಿಂದ ಇವಾಗ ಪ್ರತ್ಯೇಕವಾಗಿ ನಾವು ಏನು ಬೇಕಾದ್ರೂ ಮಾಡ್ಬೋದು. ಅವ್ರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದರು, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಉದ್ದೇಶದಿಂದ ನಾನು ಅದನ್ನು ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ಇನ್ನು ಮುಂದೆ ಇಂಥವೆಲ್ಲ ಯಾವುದಿದ್ರು ಅನಾಥರೈಸ್ ಯಾವುದಿದ್ರು ನಾನು ಎಲ್ಲ ಕ್ಲಿಯರ್ ಮಾಡ್ತೀನಿ, ಅವ್ರಿಗೆ ಧನ್ಯವಾದ ಹೇಳ್ತೀನಿ ಅಂತೇಳಿ ಒಂದು ಮಾತು ಹೇಳಿದರು. ನಾನು ಚಲಪತಿಗೆ ಈ ಈ ಪತ್ರಿಕಾ ಮುಖಾಂತರ, ಪತ್ರಿಕಾ ಮಾಧ್ಯಮದವರ ಮುಖಾಂತರ ಹೇಳೋದು ಒಂದೇ, ಕನ್ಸರ್ವೇಸಿ ಇದೆ ಅಲ್ಲಿ ಹೋಗಿ ನೀನು ಹೊಡಿ ಅಂತ ನಾನು ಹೇಳಿಲ್ಲ ಆತನಿಗೆ. ಇಲ್ಲಿ ನಿಮ್ಮ ಮುಂದ್ಗಡೆ ನಾವು ಇದು ಕೊಡ್ತೀವಿ, ಇವತ್ತು ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನಾವು ನಾವು ಹೇಳಿರೋದು ಲೋಕಾಯುಕ್ತ ಆದಮೇಲೆ ಕಂಪ್ಲೇಂಟ್ ಮಾಡಿರೋ ಉದ್ದೇಶ ಟ್ಯಾಕ್ಸಸ್ ಸಂಬಂಧಪಟ್ಟಿರೋದು ರಾಜಕಾಲುವೆಗಳು, ಅದಕ್ಕೆ ಸಂಬಂಧಪಟ್ಟ ಕೇಸ್ ನಡೀತಾ ಇತ್ತು. ಅದರಲ್ಲಿ ಈ ಥರ ಶ್ರದ್ಧೆ ನೋಡಿಸಿಲ್ಲ. ಈ ಹಿಂದೆ ಆಗಿರೋದು ರಾಜ್ಯ ವಿಧಾನಸಭೆಯಲ್ಲಿ ಚರ್ಚೆ ನಡೆದು ಅಲ್ಲಿಂದ ಡಿ ಸಿಗೆ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲೆಲ್ಲ ಕ್ಲೀನಾಗಿ ಅವ್ರು ಯಾರು ಎಷ್ಟು ಎನ್ಕ್ರೋಚ್ಮೆಂಟ್ ಮಾಡ್ಕೊಡೆ ವಿತ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಬೆಟ್ಟದ ಮೇಲಿಂದ ಬರೋದು ಮಾಲ್ಪಲ್ ಕೆರೆಗೆ ಹೋಗೋದು, ಅಲ್ಲಿಂದ ಅಲ್ಲಿಗೆ ಯಾರು ಎಷ್ಟು ಸಡಿ ಎನ್ಕ್ರೋಚ್ ಮಾಡ್ಕೊಂಡು ಮಾಡ್ಕೊಟ್ಟಿದ್ದಾರೆ ಅದ್ರ ಬಗ್ಗೆ ವಿತ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದೊಂದು ಕಡೆ ಇರಲಿ, ಅದೊಂದು ಕೊಟ್ಟಿದ್ವಿ ಕಂಪ್ಲೇಂಟ್ ರಾಜಕಾಲುವೆ ಸಂಬಂಧಪಟ್ಟದ್ದು. ಈ ಟ್ಯಾಕ್ಸ್ ಸಂಬಂಧಪಟ್ಟು ಕೊಟ್ಟಿದ್ವಿ. ಮತ್ತು ನಗರಸಭೆ ಅಂಗಡಿ ಮಳಿಗೆಗಳಲ್ಲಿ ಅಕ್ರಮವಾಗಿ ಅವರು ಬಾಡಿಗೆ ನೀಡ್ದಿರ ಕೆಲವರು ಬಾಡಿಗೆ ತಗೊಂಡ್ಬಿಟ್ಟು ಬೇರೆಯವ್ರಿಗೆ ಸಬ್ಲೀಸ್ ಮಾಡಿ ಅವ್ರ ಅಂಗಡಿಗಳಿದ್ದಾರೆ. ಅವ್ರು ವರ್ಷಾನುಗಟ್ಟಲೆ ಆ ಅಂಗಡಿಗಳಿಂದ ನಾನಾ ರೀತಿಯಲ್ಲಿ ಅಕ್ರಮ ದುಡ್ಡು ಸಂಪಾದನೆ ಮಾಡ್ತಾಯಿದ್ದಾರೆ ಬೇರೆಯವರು ಅಂಗಡಿ ಬಾಡಿಗೆ ಪಡೆದಿರೋರು. ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಈ ಎಲ್ಲ ಅಂಗಡಿ ಮಳಿಗೆಗೆ ಸಂಬಂಧಪಟ್ಟಂಥ ವಿವಿಧ ನ್ಯಾಯಾಲಯಗಳಲ್ಲಿ ಸೀನಿಯರ್ ಡಿವಿಷನ್ ಕೋರ್ಟ್ ಚಿಂತಾಮಣಿ ಆಗ್ಬೋದು, ಮತ್ತು ಜೂನಿಯರ್ ಡಿವಿಷನ್ ಆಗ್ಬೋದು, ರಾಜ್ಯ ಹೈಕೋರ್ಟ್ ಆಗ್ಬೋದು, ಎಲ್ಲ ಕಡೆ ಪ್ರಕರಣ ನಡೀತಾ ಇತ್ತು. ಆ ಪ್ರಕರಣಗಳಲ್ಲಿ ಎರಡೂವರೆ ವರ್ಷದಿಂದ ಆದಮೇಲೆ ನಾನು ಸುಮಾರು ಲೆಟರ್ ಆಗಿದ್ದೆ. ಆ ಇದ್ರ ಬಗ್ಗೆ ಏನು ಒಂದು ಚೂರು ಯಾವುದೇ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಇತ್ಯರ್ಥಪಡಿಸೋದ್ರಲ್ಲಿ ಯಾವುದೊಂದು ಕ್ರಮ ವಹಿಸಿಲ್ಲ. ಮತ್ತು ಈ ಸುಧಾಕರ್ ಶಾಸಕರಾಗಿದ್ದ ಅವಧಿಯಲ್ಲಿ ಬೊಂಬು ಬಜಾರಲ್ಲಿ ಆಕ್ಟರ್ ಆಫೀಸ್ದು, ಬೊಂಬು ಬಜಾರ್ ಸಂಬಂಧಪಟ್ಟದ್ದು, ಲಕ್ಸರಿ ಸ್ಟೋರ್ ಸಂಬಂಧಪಟ್ಟಿರೋದು, ಬೆಂಗಳೂರು ಸಿಟಲ್ ಅಂಗಡಿಗೆ ಸಂಬಂಧಪಟ್ಟಿರೋದು, ಇವೆಲ್ಲ ಸೇರಿ ಹನ್ನೆರಡು ವರ್ಷ ಇರೋರಿಗೆ ಎಕ್ಸ್ಟೆಂಡ್ ಮಾಡ್ತಾರೆ ಅವರೇ. ಆಯಿತು, ಹನ್ನೆರಡು ವರ್ಷ ಮಾಡ್ಕೊಳ್ಳಿ ಆಯಿತು. ಹನ್ನೆರಡು ಕೌನ್ಸಿಲರ್ ಮೀಟಿಂಗಲ್ಲಿ ಇಟ್ಕೊಂಡು ಅವ್ರನ್ನ ತೆರವು ಮಾಡಿಸ್ಬೇಕು, ತೆರವು ಮಾಡಿಸಿ ಬೇರೆಯವ್ರಿಗೆ ಆಕ್ಷನ್ ಮಾಡಿಕೊಡ್ಬೇಕು ಅಂತೇಳಿ ನಾವು ಲೆಟ್ರ್ ಕೊಡ್ತೀವಿ. ನಮ್ಮ ಕೌನ್ಸಿಲ್ ಅವಧಿ ಆಯಿತು, ಮತ್ತು ಬೇರೆಯವ್ರು ಬಂದರು ಅವ್ರದ್ದು ಆಯಿತು. ಈತನಿಗೆ ಸುಮಾರು ಲೆಟ್ರ್ ನಾವು ಅದು ನಾವು ರಿಕ್ವಿಸಿಷನ್ ಲೆಟ್ರ್ ಕೊಟ್ಟಿದ್ವಿ. ಅದ್ರ ಬಗ್ಗೆ ಆತೇನು ಕ್ರಮ ವಹಿಸಿಲ್ಲ. ಆ ಅಂಗಡಿಗಳಲ್ಲಿ ಬರೋ ಬಾಡಿಗೆ ಕೊಡೋದವರು ಸಾವಿರದ ನೂರು ಸಾವಿರದ ಇನ್ನೂರು ರೂಪಾಯಿ ಇದೆ. ಅವ್ರು ಕೋರ್ಟ್ಗೆ ಹಾಕೊಂಡಿದ್ದಾರೆ. ಕೋರ್ಟ್ಗೆ ಹಾಕಿದ್ರೆ ಇಪ್ಪತ್ತು ವರ್ಷ, ಹನ್ನೆರಡು ವರ್ಷ ಆಗ್ತಾ ಹದಿನೈದು ವರ್ಷ ಆಗೋದು, ಇದುವರೆಗೂ ಅದನ್ನು ಇತ್ಯರ್ಥಪಡಿಸಿಲ್ಲ. ಸುಮಾರು ಬಾಡಿಗೆ ಅವರು ಅಕ್ರ ಅಕ್ರಮವಾಗಿ ಸಂಪಾದನೆ ಮಾಡ್ಕೊಂಡು ತಿಂತಾ ಇದ್ದಾರೆ. ಇದ್ರ ಬಗ್ಗೆ ನಾವು ತಿಳಿಸಿದ್ದೀವಿ. ಈ ರೀತಿಯಾಗಿ ಐದು ವಿಷಯ ನಾವು ಕೊಟ್ಟಿದ್ದೀವಿ. ಮತ್ತು ಗಣೇಶ ವಿದ್ಯಾಮಂದಿರ, ಗಣೇಶನ ದೇವಸ್ಥಾನ ಇದೆಯಲ್ಲ, ಮಿಡ್ಲ್ ಸ್ಕೂಲ್ ಜಾಗ ಸಂಬಂಧಪಟ್ಟ ದೇವಸ್ಥಾನ ಅದು, ಆ ಜಾಗದಲ್ಲಿ ಕಟ್ಕೊಂಡಿರೋದು ಟ್ರಸ್ಟ್ ಮಾಡಿಕೊಂಡು ಅದರದ್ದು ಒಂದು ಖಾತೆ ರದ್ದು ಮಾಡೋಕ್ಕೆ ನಾವು ಆರ್ ಸಿ ಕೋರ್ಟಲ್ಲಿ ಆಡ್ತೀವಿ, ರೀಜನಲ್ ಕಮಿಷನರ್ ಆಫೀಸ್ ಬೆಂಗಳೂರಲ್ಲಿ ಥ್ರೂ ವಿ ಒ ಮುಖಾಂತರ. ಅಲ್ಲಿ ಆ ಖಾತೆ ರದ್ದು ಮಾಡೋ ವಿಷಯದಲ್ಲಿ ಸ್ಟೇ ಮಾಡಿ ಅವ್ರಿಗೆ ಇವ್ರಿಗೆ ಆದೇಶ ಕೊಡ್ತಾರೆ. ಏನಂತ ಆದೇಶ ಕೊಡ್ತಾರೆ? ಅದನ್ನು not to ಎಲಿನೇಟ್, ಯಾರಿಗೆ ಆಗಲಿ ಪರಭಾರೆ ಮಾಡಬಾರ್ದು, ಮತ್ತು ಖಾತೆ ವಹಿ ಬುಕ್ಕಲ್ಲೇ ಅದನ್ನು ಎಂಟ್ರಿ ಮಾಡಬೇಕು, ಅದು ಎಂಟ್ರಿ ಮಾಡಬೇಕು. ಮತ್ತು ಬಿ ಒ ಇವರು ಕಮಿಷನರ್ ಜಾಯಿಂಟ್ ಸರ್ವೆ ಮಾಡಿ ಅದರ ಬಗ್ಗೆ ಕಂಪ್ಲೀಟ್ ವಿವರಗಳನ್ನು ಎರಡು ತಿಂಗಳ ಕಾಲಾವಧಿಯಲ್ಲಿ ಇವ್ರು ಕೊಡಬೇಕು ಆರ್ ಸಿ ಕೋರ್ಟ್ಗೆ. ಇವರು ಎರಡು ತಿಂಗಳಾಯ್ತು, ನಾಲ್ಕು ತಿಂಗಳಾಯಿತು, ಕೊಡಲ್ಲ ಇವರು.
ನಾನು ಮತ್ತೆ ಅದ್ರ ಬಗ್ಗೆ ನಾನು ಅರ್ಜಿ ಹಾಕ್ತೀನಿ. ಆವಾಗ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರಿಂದ ಡೈರೆಕ್ಷನ್ ಬಂದ ಮೇಲೆ ಅವ್ರು ಕಳಿಸ್ತಾರೆ, ಅವ್ರು ನನಗೆ ರಿಪೋರ್ಟ್ ಕಳಿಸ್ ಕಳಿಸ್ತಾರೆ ಇದನ್ನು ದಾಖಲೆ. ಈ ರೀತಿ ಇಂಥ ಖಾತೆಗೆ ಮತ್ತೆ ಪುಣ್ಯಾತ್ಮ ಆತನು ಇದು ಬೇರೆ ಮಾಡಿದ ಈ ಸುತ್ತು ಇವನು ಕಮಿಷನರ್ ಅನ್ಬೇಕಾ ಯಾರು ನಮ್ಗೆ ಅರ್ಥ ಆಗಲ್ಲ. ಕೋರ್ಟಲ್ಲಿ ಹೈಕೋರ್ಟಲ್ಲಿ ಆಗಿದೆ, ನಡೀತಾ ಇದೆ ಪ್ರಕರಣ. ಕೋರ್ಟಲ್ಲಿ ನಡೀತಾ ಇದ್ದ ಪ್ರಕರಣ ಅದನ್ನು ಯಾವುದೇ ರೀತಿಯಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅದನ್ನು ಕಮಿಷನರು ಇಲ್ಲ, ನನಗೆ ಬೇರೆ ಗೊತ್ತಿಲ್ಲ. ಯಾಕಂದರೆ ಪೊಲೀಸ್ ಇಲಾಖೆಯಿಂದ ಬಂದಿದ್ದಾನೆ, ಇನ್ನು ಪೊಲೀಸ್ ಪೇದೆನೇ ಅಂದ್ಕೊಂಡಿದ್ದಾರೆ. ಅದು ಪುರಸಭೆ ಇದಕ್ಕಿನ್ನ ಹೊಂದ್ಕೊಂಡಿಲ್ಲ. ಪುರಸಭೆ ಕಾನೂನು ಪ್ರಕಾರ ಕೆಲಸ ಮಾಡೋ ದಿನ ಅದು ಗೊತ್ತಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಹೆಂಗಿದ್ನೋ ಹಂಗೆ ಇದ್ದಾನೆ ಪಾಪ, ಇನ್ನು ಅದು ಇನ್ನೂ ಗೊತ್ತಿಲ್ಲ ಪುರಸಭಾ ನಿಯಮ ಪ್ರಕಾರ ಕೆಲಸ ನಡ್ ನಡಿಬೇಕು ಅಂತೇಳಿ. ಇದಾಯಿತು. ಒಂದು ವರ್ಡ್ ಅಂತ ಹೇಳ್ತಾನೆ, ಆಫ್ ಕೌನ್ಸಿಲ್ ವೆಂಕಟರಮಣಪ್ಪ ಅಂತೇಳಿ ಒಂದು ಸಂಬೋಧನೆ ಮಾಡ್ತಾನೆ. ಏನು ಆಫ್ ಕೌನ್ಸಿಲ್ ವೆಂಕಟರಮಣಪ್ಪ ಅಂತ ನನ್ಗೆ ನನಗೇನು ಅರ್ಥ ಇಲ್ಲ ಅಂತ ಏನು ಅಂತೇಳಿ, ಏನು ಭಾಷೆಯಲ್ಲಿ ಏನು ಇದೇನು ಇದು ಅಂತೇಳಿ. ಭಾರತ ಸಂವಿಧಾನದಲ್ಲಿ half councillor, half M L A, half M P ಅನ್ನೋದು ಯಾವುದಿಲ್ಲ. ಬಹುಶಃ ಅದನ್ನು ಒಂಥರ ಪಿ ಆರ್ಸ್ ರೀತಿಯಲ್ಲಿ ನಾನು ಸೀನಿಯರ್ ಸಿಟಿಸನ್ನು, ನಾನು ಎಕ್ಸ್ ಕೌನ್ಸಿಲರು, ಮತ್ತು ಮತ್ತು ಯೋಜನಾ ಜಿಲ್ಲಾ ಯೋಜನಾ ಸಮಿತಿ ಎಲೆಕ್ಟೆಡ್ ಮೆಂಬರ್, ನಾನು not selected. ಈ ರೀತಿ ಆಗ ನನಗೆ ಒಂದು ಪ್ರತ್ಯೇಕವಾದ ಅಧಿಕಾರ ಇದೆ. ಅಧಿಕಾರದ ಇವತ್ತು ಮಾಜಿ ಆಗಿರ್ಬೋದು. ನಾನು ಮಾಜಿ ವೆಂಕಟರಮಣಪ್ಪ ಅಷ್ಟೇ ಅಂದರೆ ಆಫ್ ವೆಂಕಟರಮಣಪ್ಪ ಅಲ್ಲ, ಅದು ಅದು ಗೊತ್ತಿಲ್ಲ, ವ್ಯಂಗ್ಯವಾಗಿ ಮಾತಾಡಿದೆ ನಾನು. ದಯವಿಟ್ಟು ಅದು ಮುಂದಿನ ದಿವಸದಲ್ಲಿ ಅರ್ಥ ಆಗುತ್ತೆ. ನಮ್ಮನ್ನು ಮುಟ್ಟಿದ್ರೆ ಏನಾಗುತ್ತೆ ಅಂತೇಳಿ ಅದು ನಿಮಗೆ ಗೊತ್ತಿಲ್ಲ. ಪೇಪರ್ ನಾನು ಪತ್ರ ಮುಖಾಂತರ ತಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಜಾಸ್ತಿ ಇದೆ, ಅದನ್ನು ಯಾರು ಯಾವ ರೀತಿಯಾದ್ರು ಫೇಸ್ ಮಾಡಿ ಪರವಾಗಿಲ್ಲ, ಅದ್ರ ಬದಲು ನಾನು ಮಾಡ್ಕೊಳ್ತೀವಿ. ಅದು ಒಂದಿನ ಕಡೆ ಅಕ್ರಮ ಆಸ್ತಿ ಬೆನ್ನಿವಾದ ಅಂತ ಹೇಳ್ತಾರೆ. ಅಕ್ರಮ ಆಸ್ತಿಗೆ ತೆರವು ಮಾಡಬೇಕಾದ್ರೆ ಆತನು ಫಸ್ಟ್ ನಾವು ಕಂಪ್ಲೇಂಟ್ ಮಾಡಿರೋದು ಈ ಕ್ಷೇತ್ರ ಶಾಸಕರು ಮತ್ತು ಸಚಿವರಾದಂಥ ಎಂ ಸಿ ಸುಧಾಕರ್ ಸಂಬಂಧಪಟ್ಟ ಆಸ್ತಿಗಳ ಅಕ್ರಮ ದುಡ್ಡಾಗಿದೆ. ಒಬ್ಬ ಕಮಿಷನರು ತಗೋಬೇಕಾದ್ರೆ ಎಮ್ ಎಲ್ ಎಗೆ ಮತ್ತು ಮಿನಿಸ್ಟ್ರಿಗೆ ಯಾರಿಗೂ ಅಧಿಕಾರ ಇಲ್ಲ. ಕಮಿಷನರ್ಗೆ ಅಷ್ಟು ಅಧಿಕಾರ ಸುಪ್ರೀಂ ಕೋರ್ಟ್ ನೀಡಿದೆ. ಒಬ್ಬ ಪೌರಾಯುಕ್ತರಿಗೆ ಸುಪ್ರೀಂ ಕೋರ್ಟ್ ಪ್ರತ್ಯೇಕವಾಗಿ ಅಧಿಕಾರ ನೀಡಿದೆ. ಏನಂತ, ಅನಾಥರೈಸ್ ಕನ್ಸ್ಟ್ರಕ್ಷನ್ಸು, ಅನಾಥರೈಸ್ ಡಿವೈಸಸ್ಸು ಎಲ್ಲಿ ಏನಿದ್ರು ತೆರವು ಮಾಡ್ಬೋದು, ಇಂಡಿಪೆಂಡೆಂಟ್ ಪವರ್ಸ್ ಇದೆ. ಆದರೆ ಅದನ್ನ ಕೆಲಸ ಮಾಡ್ತಾ ಇಲ್ಲ. ಫಸ್ಟ್ ಮಾಡಬೇಕಾದ್ರೆ ಆ ಕೆಲಸ ಮಾದರಿ ಆಗಬೇಕಾದ್ರೆ, ಚಿಂತಾಮಣಿ ಮಾದರಿ ಆಗಬೇಕಾದ್ರೆ ಕ್ಷೇತ್ರ ಶಾಸಕರು ಮತ್ತು ಸಚಿವರು ತುಂಬ ಕನಸು ಇದು ಲಂಡನ್ ಮಾಡಬೇಕು, ಜಪಾನ್ ಮಾಡಬೇಕು, ಅಮೇರಿಕಾ ಮಾಡಬೇಕಂತೇಳಿ. ಫಸ್ಟ್ ಅವರು ಪಿ ಸಿ ಆರ್ ಕಾಂಪ್ಲೆಕ್ಸು ಏನು ಎನ್ಕ್ರೋಚ್ಮೆಂಟ್ ಇದೆ ಸರ್ಕಾರಿ ಆಸ್ತಿ ಅದನ್ನು ಈ ಫುಟ್ಪಾತ್ ಬೆಂಗಳೂರು ರೋಡ್ ಮಾಡೋದು, ಚೇಳೂರು ರೋಡ್ ಮಾಡೋದು, ಈ ಸಿಲ್ಟೆಡ್ ರೋಡ್ ಮಾಡೋದು, ಎಂ ಜಿ ರೋಡ್ ಮಾಡಬೇಕಾಗಿಲ್ಲ. ಅಲ್ಲೇ ಅದನ್ನು ತೆರವು ಮಾಡಿಸ್ಬೇಕು ಮೊದಲು.
ಪಿ ಸಿ ಆರ್ ಕಾಂಪ್ಲೆಕ್ಸ್ ಹತ್ರ ಇದುವರೆಗೆ ಎಂ ಜಿ ರಸ್ತೆಯಲ್ಲಿ ದಿಕ್ಕಿಲ್ದಂಗೆ ಯಾರು ಏನೋ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ತೆರವುಗೊಳಿಸ್ಕೊಂಡು ಬರ್ತಾ ಇದ್ದಾರೆ. ಅವರಷ್ಟವರು ಇವರು ವಾರ್ನಿಂಗ್ ಕೊಟ್ಟಿದ್ದಾರೆ, ಕೋರ್ಟ್ಗಳಿಗೆ ಹೋಗಿದ್ದಾರೆ, ಅಲ್ಲಿಗೂ ತೆರವು ಮಾಡ್ತಾ ಇದ್ದಾರೆ. ಪಾಪ ಇವ್ರದ್ದು ಯಾಕೆ ತೆರವು ಮಾಡ್ತಾ ಇಲ್ಲ? ಈತ ಮಾಡಬಾರ್ದು. ಅನಾಥರೈಸ್ ಆಕ್ಯುಪೆಂಟ್ಸ್ನ ಅನಾಥರ ಏನಿದ್ರೆ ಅಕ್ರಮ ಏನಾನ ಯಾರನ್ನ ಇದು ಮಾಡ್ಕೊಂಡಿದ್ರೆ ಅದು ತೆರವು ಮಾಡೋ ಅಧಿಕಾರ ಫಸ್ಟ್ ಪ್ರೈಮರಿ ಇರೋದು ಪೌರಾಯುಕ್ತರಿಗೆ. ಆ ಕೆಲಸ ಅದನ್ನ ಮಾಡ್ಬೋದು ಮಾಡ್ಬೋದು ಅದು ಮಾಡ್ತಾ ಇಲ್ಲ. ಅದನ್ನು ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಕಿಶೋರ್ ವಿದ್ಯಾಭವನದಲ್ಲಿ ಈ ರಾಜಕೀಯ ಸುಮಾರು ನೀರು ಕಾಲುವೆ ಮುಖಾಂತರ ಕಿಶೋರ್ ಪಕ್ಕದಲ್ಲಿ ಕಾಲುವೆ ಮುಖಾಂತರ ಇದಕ್ಕೆ ಹೋಗುತ್ತೆ. ಎಲ್ಲಿಗೆ? ಮಾಳಪಲ್ಲಿ ಕೆರೆಗೆ. ಮಾಳಪಲ್ಲಿ ಕೆರೆ ಮುಖಾಂತರ ಸಂಸಟ್ಟಳ್ಳಿ, ಸಂಸಟ್ಟಳ್ಳಿಯಿಂದ ಗೋಪ್ಸಂದ್ರ ಮತ್ತು ಬೂರ್ಮಾಪಲ್ಲಿ, ಈ ರೀತಿ ಅದು ಮುದುವಾಡಿ ಕೆರೆವರೆಗೂ ಹೋಗುವಂಥ ಒಂದು ಕಾಲುವೆಗಳ ಸಂಪರ್ಕ ಇರುವಂಥ ಒಂದು ಇದು ರಾಜಕಾಲುವೆಗಳಿರೋದು. ಅದು ಸುಮಾರು ಹನ್ನೆರಡು ವರ್ಷದ ಮ್ಯಾಗ ಕೇಸ್ ನಡೀತಾ ಇದೆ. ಅದ್ರ ಬಗ್ಗೆ ನ್ಯಾಯಾಲಯದಲ್ಲಿರೋ ಪ್ರಕರಣ ಇತ್ಯರ್ಥಪಡಿಸೋಕ್ಕೆ ಇವ್ರದ್ದು ಒಂದು ಕ್ರಮ ಇರುತ್ತೆ. ಇವ್ರು ವಹಿಸ್ಬೇಕು, ಅವರು ಇವ್ರು ಇಂಟ್ರೆಸ್ಟ್ ತಗೋಬೇಕು. ಆ ಕೆಲಸ ಅವ್ರು ಮಾಡಿಲ್ಲ. ಅದು ತಪ್ಪು ಮಾಡಿದ್ರು ಅಂತೇಳಿ ನಾನು ಅವ್ರಿಗೆ ಕ್ವಶನ್ ಮಾಡಿದ್ದೀನಿ, ಹೈಕೋರ್ಟಲ್ಲಿ ಮಾಡಿದ್ದೀನಿ ಮತ್ತು ಲೋಕಾಯುಕ್ತದಲ್ಲಿ ಮಾಡಿದ್ದೀನಿ. ಅಲ್ಲಿ ಕಿಶೋರ್ ವಿದ್ಯಾಭವನದಲ್ಲಿ ಆರು ಕಾಲು ಕುಂಟೆ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ರು, ಅದು ರಾಜಕಾಲುವೆ. ಮತ್ತು ಕದನ ಮಾಡ್ಕೊಂಡಿದ್ರು. ಆ ರದ್ದು ಪಡ್ಬೇಕಂತ ನಾವು ಡಿ ಸಿ ಕೊಟ್ಟಿದ್ವಿ, ಪಿ ಡಿ ಕೊಟ್ಟಿದ್ವಿ, ಆರ್ ಸಿ ಕೊಟ್ಟಿದ್ವಿ. ಅದನ್ನು ಆ ಕೆಲಸ ಮಾಡಿಲ್ಲ. ನೋಟಿಸ್ ಕೊಡಬೇಕಾದ್ರೆ ಕೊಟ್ಟಿಲ್ಲ. ಇಂಜಿನಿಯರ್ ಕಮಿಷನರ್ ನೋಟಿಸ್ ಕೊಟ್ಟಿರ್ತಾರೆ, ಅನಾಥರೈಸ್ ಆಕ್ಯುಪೇಷನ್ ತೆರವು ಮಾಡಬೇಕಂತೇಳಿ ಯಾವುದೋ ಒಂದು ಸೆಕ್ಷನ್ ಪ್ರಕಾರ ನಲವತ್ತೈದು ದಿವಸಕ್ಕೆ ಒಂದೇ ನೋಟಿಸ್ ಕೊಟ್ಬಿಡ್ತಾರೆ. ಅದು ತಪ್ಪು, ಕೊಡಬಾರ್ದು. ಆತನ ತಪ್ಪು ಮಾಡಿದ್ದಾನೆ, ನೀವು ಸರಿ ಮಾಡಿ ಈ ನೋಟಿಸ್ನ ಚೇಂಜ್ ಮಾಡಿ ಲೀಗಲ್ ಒಪಿನಿಯನ್ ತಗೊಂಡು ನೀವು ಈ ರೀತಿ ಇದು ಮಾಡಿ ಅಂತೇಳಿ ನಾವು ಅವ್ರಿಗೂ ಒಂದು ಸುಮಾರು ಸಲ ನಾವು ಲೆಟ್ರ್ ಮಾಡಿದ್ವಿ. ಆತ ಅದನ್ನು ಕನ್ಸಿಡರ್ ಮಾಡಿಲ್ಲ. ಅದ್ರ ಬಗ್ಗೆ ಆ ರಾಜಕಾರಣದ ಬಗ್ಗೆ ಒಂದು ಚೂರು ಕಿಂಚಿತ್ತು ಅದನ್ನು ಯಾವ ಕ್ರಮನೂ ವಹಿಸಿಲ್ಲ. ನಾನು ಆರು ಐಟಮ್ ನಾನು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದೀನಿ. ಯಾವ ಕಂಪ್ಲೇಂಟಲ್ಲೂ ಯಾವ ಒಂದು ಪಾಯಿಂಟಲ್ಲೂ ಆತನು ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ, ವಹಿಸಿಲ್ಲ, ವಹಿಸಿಲ್ಲ. ಈತನು ಪೊಲೀಸ್ ಪೇದ ಆಗಿರ್ತಾರೆ ಪಾಪ, ಇದರಲ್ಲಿ ಇದಾಗುತ್ತೆ. ಎಕ್ಸಾಮ್ ಬರ್ದೇ ಇದು ಗೊತ್ತಿಲ್ಲ ಪಾಪ, ಏನೋ ಮಾಡೋದಲ್ಲ. ಆ ಒಂದು ಇದ್ರ ಮೇಲೆ ಪೌರಾಯುಕ್ತರಾಗಿ ಸೆಲೆಕ್ಟ್ ಆಗಿದ್ದಾನೆ. ಭಾರತ ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಕಲ್ಪಿಸಿದಂಥ ನಾವು ಇದ್ರ ಇದರಲ್ಲಿ ಮೀಸಲಾತಿಯಲ್ಲಿ ಪೊಲೀಸ್ ಪೇದೆ ಆಗಿರುವಂಥವನು ಇವತ್ತು ಪುರಸಭೆ ಪೌರಾಯುಕ್ತರಾಗಿದ್ದರು. ಆಗಿರೋರು ಸಂಸ್ಕಾರ ಇರಬೇಕು. ಮಾತಾಡಬೇಕಾದ್ರೆ ನಡಿಬೇಕಾದ್ರೆ ರೀತಿ ನೀತಿ. ಅವ್ರ ತಂದೆ ತಾಯಿಯವರು ನಮಗೆಲ್ಲ ತುಂಬ, ಅವ್ರ ಅಣ್ಣವರು ನಮ್ಮ ಸ್ನೇಹಿತರು ತುಂಬ ಒಳ್ಳೆಯವರು. ಈತನಿಗೆ ಆ ಸಂಸ್ಕಾರ ಆ ತಂದೆ ತಾಯಿ ಕಲಿಸಿದ್ರು ನಂಗೆ ಗೊತ್ತಿಲ್ಲ, ಅದು ಕಲಿಸ್ಕೋಬೇಕಂತ ಹೇಳಿ ನಿಮ್ಮ ಮುಖಾಂತರ ಹೇಳ್ತೀನಿ. ಈ ಒಂದು ಕಂಪ್ಲೇಂಟ್ ಮಾಡಿ ಯಾವುದರಲ್ಲೂ ಆತನು ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಪೌರಾಯುಕ್ತರಾಗಿ ಒಂದು ಮನವಿ ಸಹ ಮಾಡುವಿಲ್ಲ, ಕ್ರಮನ ವಹಿಸಿಲ್ಲ.
ಇದು ಇದ್ರ ಬಗ್ಗೆ ನಾವು ಹೇಳ್ತಾ ಇರೋದು. ದಯವಿಟ್ಟು ಇನ್ನಾದರೂ ಮುಂದಕ್ಕೆ ಇದನ್ನ ಈ ಏನು ಮಾಡ್ಬೇಕಂತ ಇದ್ದಾನೋ ಅದನ್ನು ಸರಿಯಾದ ರೀತಿಯಲ್ಲಿ ಎನ್ಕ್ರೋಚ್ಮೆಂಟ್ಸ್ ಇದೆಯಲ್ಲ, ತೆರವು ಮಾಡಬೇಕಲ್ಲ, ಎಲ್ಲಿಂದ ಬರಬೇಕು, ಎಲ್ಲಿಂದ ಮಾಡಬೇಕು ಅನ್ನೋದನ್ನು ಏನೇನಿದೆ ಕಂಪ್ಲೇಂಟ್ಸು ಅದನ್ನು ನೋಡಿ ಆ ರೀತಿ ಆ ಕೆಲಸ ಮಾಡಲಿ. ನಾನು ಹೋಗಿ ಕಂಪ್ಲೇಂಟ್, ನಾನು ಕಂಪ್ಲೇಂಟ್ದಾರನಲ್ಲ, ಎಕ್ಸೈಸ್ನಲ್ಲಿ ಹೋಗಿ ಕನ್ಸರ್ವೇಷನ್ ಹೊಡಿ ಅಂತೇಳಿ ನಾನು ಹೇಳಿಲ್ಲ. ಆಕೆ ಏನು ಹೇಳೋದಂದರೆ ರಾಜಕೀಯವಾಗಿ ಯಾರೋ ಹೇಳಿದಾರೆ ಪಾಪ ನೀವು ಈ ರೀತಿ ಉಪಯೋಗಿಸ್ಕೊಂಡವ್ರನ್ನ ಒಂದು ಪಕ್ಷ ರಾಜಕೀಯ ಮಾಡಕ್ಕೆ ಬಂದಿದ್ದಾರೆ. ಯಾಕಂದರೆ ಇವಾಗ ಕೌನ್ಸಿಲ್ ಬಾಡಿ ಇಲ್ಲ, ಇವಾಗ ಅದನ್ನೇನು ಬೇಕಾದ್ರೂ ಮಾಡ್ಬೋದು. ಮೂವತ್ತೊಂದು ಜನ ಕೌನ್ಸಿಲರ್ಸು ಅದು ಒಂದನೇ ಕೆಲಸ ಮಾಡ್ತಾನೆ, ಕ್ಷೇತ್ರ ಶಾಸಕ ಕೆಲಸ ಮಾಡ್ತಾ ಇದ್ದಾನೆ, ಕೌನ್ಸಿಲ್ ಕೆಲಸ ಅದನ್ನೇ ಮಾಡ್ತಾ ಇದ್ದಾನೆ. ಆ ರೀತಿಯಲ್ಲೆಲ್ಲ ಪಾಪ ಅಪ್ಪಿ ತಪ್ಪೆ ಈ ನನ್ನ ಬಗ್ಗೆ ಮಾತಾಡಿದ್ರೆ ಮಾತಾಡೋದು ಪರವಾಗಿಲ್ಲ, ಇನ್ನು ಮುಂದೆ ತಿದ್ಕೊಳ್ಳಿ ಅದು ಅಷ್ಟೇ ನಾನು ಹೇಳೋದು.
ಇರಿ ಇರಿ ಅಣ್ಣ.
I D C P ಕಾಂಟ್ರಾಕ್ಟಲ್ಲಿ ಪಾಪ ಬಡವರನ್ನ ಏನೋ ಬಾಕಿ ಕಟ್ಟಿಲ್ಲ ಅಂತೇಳಿ ಬೀಗಗಳು ಹಾಕಿದ್ದ. ಅದೇ ಇದನ್ನು ನಾನು ಕಂಪ್ಲೇಂಟ್ ಮಾಡಿರೋದಲ್ಲ, ಅಂಗಡಿಗಳಿಗೆ ಇದು ಸಂಬಂಧಪಟ್ಟ ಇದೆಲ್ಲ ಆಕ್ಷನ್ ಮಾಡಿ ಅವರು ಪಬ್ಲಿಕ್ ಆಕ್ಷನ್ ಮಾಡಬೇಕಾಯ್ತು, ನೋಟಿಫಿಕೇಶನ್ ಹಾಕಿ ಪೇಪರ್ ನೋಟಿಫಿಕೇಶನ್ ಅದು ಮಾಡ್ದಿರ ಇವ್ರಿಗೆ ಈ ರೀತಿ ಸವಲತ್ತು ಕೊಡೋಕೆ ನೀನು ಹೋಗಿ ಬಾಗಿಲು ಹಾಕ್ಬಿಡ್ತಾರೆ ಬಡವ್ರಿಗೆಲ್ಲ. ಅದೇ ರೀತಿ ಅದನ್ನು ಖಾಲಿ ಮಾಡ್ಸೋಕ್ಕೆ ಶಕ್ತಿ ಇಲ್ವಾ? ಅದು ಖಾಲಿ ಮಾಡಿಸ್ಬೋದಾಯ್ತಲ್ಲ ರಿಯಾಕ್ಷನ್ಗೆ. ಅದೊಂದು ಇವಾಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತೇಳಿ ಇಲ್ಲಿ ಎಕ್ಸೆಷನ್ ಓಡಿಸ್ತಾ ಇದ್ದೀಯಾ, ಇದು ನಾನು ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ಇವೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ. ಕಿಶೋರ್ ಜಗ ಓಟು ಹೊಡಿ, ಕಿಶೋರ್ ಇದ್ದ ಬಂದರೆ ಆರು ಕಾಲು ಕುಂಟೆ ಅಕ್ರಮ ಆಗಿದ್ದಾರೆ, ಅದು ಅಕ್ರಮ ಖಾತೆ ಮಾಡ್ಕೊಂಡಿದ್ದಾರೆ. ಕೊಟ್ಟು ಕಂಪ್ಲೇಂಟ್ ಇದೆ, ನಿಮಗೂ ಕೊಡ್ತೀನಿ. ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡಿ, ಅಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಚಿಂತಾವಣೆ ಇನ್ನೂ ಇದ್ನು ಐದು ವರ್ಷದಲ್ಲಿ ಹತ್ತು ವರ್ಷ ಇರಬೇಕು ಒಪ್ಕೊಂಡಾಗಿಲ್ಲ ಇದ್ದು ಎಲ್ಲ ಕ್ಲಿಯರ್ ಮಾಡಬೇಕು. ಅನಾಥ ಜನ ಇದೆಯೋ ನಮ್ಮ ನಾಯಕರು ಯಾರು ಇರಲಿ ಬಿಡು, ಪರವಾಗಿಲ್ಲ, ನಾವು ಅದಕ್ಕೆ ರೆಡಿಯಾಗಿರ್ತೀವಿ. ನಾವೇನು ಸುಧಾಕರದ ಆಸ್ತಿ ಬಿಡಿ ಅಂತ ನಾವು ಕೊಟ್ಟಿಲ್ಲ. ನಾವು ಅಕ್ರಮ ಆಸ್ತಿಗಳು ಯಾರು ಹಾಕ್ಕೊಂಡಿದ್ರೆ ಅವ್ರದ್ದೆಲ್ಲ ತೆರವು ಮಾಡಬೇಕು ಕೊಟ್ಟಿದ್ವಿ. ಇವಾಗ ಅಲ್ಲಿ ಕೊಟ್ಟಿದ್ವಲ್ಲ, ಕೆಲವೆಲ್ಲ ಈಗಿಂದ ನಾವು ಕೋರ್ಟ್ ಕೇಸ್ ನಡೀತಾ ಇದೆ, ಇದ್ಕೊಂಡು ಹುಲ್ ಬನ್ನಿ ಆಯಿತು, ಅದಾಯಿತು, ಇನ್ನೊಂದಾಯಿತು, ಥಿಯೇಟ್ರದ್ದಾಯಿತು, ವಕೀಲ್ಗೆ ಆಸ್ತಿ ಕೊಟ್ಟಿದ್ದೀವಿ, ಅದನ್ನು ಬೇರೆ ಖಾತಾ ಮಾಡಿದ್ರೆ ಈ ಸುತ್ತು ಮಾಡಿದ್ದಾರೆ ಚೌಡರೆಡ್ಡಿ ಹೆಸರಿಗೆ. ವಕೀಲ್ಗೆ ಸಂಬಂಧಪಟ್ಟದ್ದು ಅದು ಬಡ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಆಸ್ತಿ, ಅದು ಪುರಸಭೆ ನೆಂಡಿರೋದು ಅವ್ರದ್ದು ಆಸ್ತಿ ಎಲ್ಲ. ಎಮ್ ಸಿ ಆರ್ ಎರಡು ಕಲ್ಯಾಣ ಮಾಡಿ ಇಟ್ಕೊಂಡಿದ್ರು, ಭಾಳ ಕಷ್ಟ ಬರ್ತಾಯಿದ್ರೆ ಅವ್ರ ಹೆಸರಿಗೆ ಇವತ್ತು ನಾವು ಈ ಸೊತ್ತು ಮಾಡಿಕೊಡ್ತಾನೆ. ಅದೇ ನಿಮ್ದನ್ನು ಎತ್ಕೊಂಡು ಹೋಗಿ ಈ ಸೊತ್ತು ಮಾಡ್ತಾನೆ ನೋಡೋಣ. ಇವಾಗ ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡಿ ಕಿಶೋರ್ ಇದ್ದ ಬಂದಿಂದ ರಾಜಕಾಲುವೆ ಎನ್ಕ್ರೋಚ್ ಮಾಡಿ ಮಾಡ್ಕೊಂಡಿರೋದು ಆರು ಕಾಲು ಕುಂಟೆ ಇದೆ, ಅದು ಫಸ್ಟ್ ನಾಳೆ ಬೆಳಗ್ಗೆ ಓಡಿಸ್ಬೇಕಿತ್ತು. ಈ ಸಾರ್ವಜನಿಕ ಕೆಲಸ ಮಾಡಿಸೋದಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡಲಿ ಇದನ್ನ. ಮತ್ತು ಒಳ್ಳೆ ಕಮಿಷನ್.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ.
ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದು.